ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಕೃಷ್ಣನು ಸಾಲ್ವ ವಧ ವೃತ್ತಾಂತವನ್ನು ತಿಳಿಸಿದ ಮೇಲೆ ಸುಭದ್ರೆ ಮತ್ತು ಅಭಿಮನ್ಯು ಇವರಿಬ್ಬರನ್ನು ಕರೆದುಕೊಂಡು ದ್ವಾರಕೆಗೆ ಬಂದುದು. ಧೃಷ್ಟದ್ಯುಮ್ನನು ದ್ರೌಪದಿಯ ಮಕ್ಕಳನ್ನು, ಧೃಷ್ಟಕೇತುವು ನಕುಲ ಭಾರ್ಯೆಯನ್ನು ಕರೆದುಕೊಂಡು ತಮ್ಮ ತಮ್ಮ ಪುರಗಳಿಗೆ ಹೋದುದು ಎಂಬ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಆಮೇಲೆ ನಾನು ಸೌಭವಿಮಾನದಲ್ಲಿದ್ದ ಅಸುರರ ತಲೆಗಳನ್ನೆಲ್ಲ ಬಾಣಗಳಿಂದ ಕೆಡಹುತ್ತಾ ಬಂದೆನು. ಹಾಗೆಯೇ ಸರ್ಪ ಶರೀರಕ್ಕೆ ಸಮಾನಗಳಾಗಿ ವೇಗವತ್ತಾಗಿ ಒಳ್ಳೆ ಗಿಣ್ಣುಗಳಿಂದ ಕೂಡಿದ ಬಾಣಗಳನ್ನು ಸಾಲ್ವನ ಮೇಲೆಯೂ ಪ್ರಯೋಗಿಸಿದೆನು. ತಿರುಗಿ ಆ ಸೌಭವಿಮಾನವು ಮಾಯೆಯಿಂದ ಅದೃಶ್ಯವಾಯಿತು. ಆಗ ನನಗೆ ಅತ್ಯಾಶ್ಚರ್ಯ ಉಂಟಾಯಿತು. ಆದರೂ ನಾನು ಎದೆಗು ಧೈರ್ಯಗುಂದದೆ ಎದುರಿಸಿ ನಿಂತೆನು. ಇದಿರಾಗಿ ರಾಕ್ಷಸ ಭಟರು ವಿಕಾರ ಮುಖದಿಂದಲೂ ಕೆದರಿದ ಕೂದಲಿನಿಂದಲೂ ಭಯಂಕರ ರೂಪದಿಂದ ನಿಂತು ಆರ್ಭಟಿಸುತ್ತಿದ್ದರು. ಸೌಭವು ಕಣ್ಣಿಗೆ ಕಾಣಿಸದಿದ್ದಾಗಲೂ ನಾನು ಶಬ್ದವನ್ನೇ ಗುರಿಹಿಡಿದು ಹೊಡೆಯುವ ಶಬ್ದವೇಧಿ ಬಾಣಗಳನ್ನು ಆ ರಾಕ್ಷಸರ ಮೇಲೆ ಪ್ರಯೋಗಿಸತೊಡಗಿದನು. ಆಮೇಲೆ ಆ ಶಬ್ದವು ಅಡಗಿ ಹೋಯಿತು. ಇಷ್ಟರಲ್ಲಿ ಸೂರ್ಯ ಸಮಾನಗಳಾದ ಆ ನನ್ನ ಶಬ್ದವೇದಿ ಬಾಣಗಳಿಂದಲೇ ಅನೇಕವಾಗಿ ಅಸುರರೆಲ್ಲರೂ ಹತರಾದರು. ಆದರೇನು, ಆ ಶಬ್ದವು ನಿಂತೊಡನೆ ಮತ್ತೊಂದು ಕಡೆಯಲ್ಲಿ ತಿರುಗಿ ದೊಡ್ಡ ಕೋಲಾಹಲವು ಕೇಳಿಸಿತು. ಅಲ್ಲಿಗೂ ಅದೇ ಬಾಣಗಳನ್ನು ಪ್ರಯೋಗಿಸಿದನು. ಹೀಗೆಯೇ 10 ದಿಕ್ಕುಗಳಲ್ಲಿಯೂ ಅಡ್ಡಲಾಗಿಯೂ ಮೇಲುಭಾಗದಲ್ಲಿಯೂ ಅಸುರರ ಕೂಗಾಟಗಳು ಕೇಳಿದೊಡನೆ ಅಲ್ಲಲ್ಲಿಗೆ ತೀವ್ರ ಬಾಣಗಳನ್ನು ಪ್ರಯೋಗಿಸಿ ಎಲ್ಲರನ್ನೂ ಹತ ಮಾಡಿದೆನು. ನನ್ನನ್ನು ಮೋಹಗೊಳಿಸಿ ಸ್ವೇಚ್ಛೆಯಿಂದ ಸಂಚರಿಸುತ್ತಿದ್ದ ಆ ಸೌಭ ವಿಮಾನವು ಅಲ್ಲಿಂದ ಪ್ರಾಗ್ಜ್ಯೋತಿಷ ನಗರದ ಕಡೆಗೆ ತಿರುಗಿ ಅಲ್ಲಿ ತಿರುಗಿ ಕಣ್ಣಿಗೆ ಕಾಣಿಸಿತು. ಅಲ್ಲಿ ಭಯಂಕರ ಆಕಾರವುಳ್ಳ ಅಸುರನು ದೊಡ್ಡ ಶಿಲಾವರ್ಷದಿಂದ ನನ್ನನ್ನು ಮುಚ್ಚಿದನು. ಶಿಲಾವರ್ಷದಿಂದ ಸುತ್ತಲೂ ಮರೆಸಲ್ಪಟ್ಟ ನಾನು ಬೆಟ್ಟಗಳಿಂದ ಆವೃತವಾದ ಒಂದು ಹುತ್ತದಂತಾದೆನು. ನನ್ನ ರಥಾಶ್ವಗಳು ಧ್ವಜವು ಯಾರಿಗೂ ಕಾಣದಂತೆ ಆ ಶಿಲಾವರ್ಷದಲ್ಲಿ ಮರೆಸಿ ಹೋದವು. ಆಗ ನನ್ನ ಸೈನ್ಯದಲ್ಲಿದ್ದ ವೃಷ್ಣಿ ಯೋಧರೆಲ್ಲರೂ ಭಯದಿಂದ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡತೊಡಗಿದರು. ನಾನು ಕಣ್ಣಿಗೆ ಬೀಳದೆ ಹೋಗಲು ಭೂಮ್ಯಾಕಾಶ ಸ್ವರ್ಗಗಳೊಳಗೆಲ್ಲ ಒಂದೇ ಕೂಗಾಗಿ ಹಾಹಾಕಾರವೆದ್ದಿತು. ನನ್ನ ಕಡೆಯವರೆಲ್ಲರೂ ಮಹಾವ್ಯಸನದಿಂದ ರೋದಿಸತೊಡಗಿದರು. ಶತ್ರುಗಳಲ್ಲಿ ಕೋಲಾಹಲವು ಹೆಚ್ಚಿತು. ಸಾಲ್ವನು ನನ್ನನ್ನು ಜಯಿಸಿಬಿಟ್ಟನೆಂಬ ಸಂಗತಿಯನ್ನು ಆಮೇಲೆ ನಾನು ಸಾರಥಿಯಿಂದ ಕೇಳಿದೆನು. ಆಮೇಲೆ ನಾನು ಇಂದ್ರನಿಗೆ ಪ್ರಿಯವಾಗಿ ಸಮಸ್ತ ಪರ್ವತಗಳನ್ನು ಭೇದಿಸತಕ್ಕ ಶಕ್ತಿಯುಳ್ಳ ವಜ್ರಾಯುಧವನ್ನೇ ಎತ್ತಿ ಹಿಡಿದು ನನ್ನ ಸುತ್ತಲೂ ಆವರಿಸಿದ್ದ ಪರ್ವತಗಳನ್ನೆಲ್ಲ ಭೇದಿಸುತ್ತಾ ಬಂದೆನು.
ಆದರೆ ಆ ಪರ್ವತ ಭಾರಗಳಿಂದ ಪೀಡಿತಗಳಾದ ನನ್ನ ರಥಾಶ್ವಗಳು ಮೃತಪ್ರಾಯವಾಗಿ ನಿಶ್ಚೇಷ್ಟಗಳಾಗಿ ನಡುಗುತ್ತಿರುವಂತೆ ಕಾಣಿಸಿದವು. ಇಷ್ಟರಲ್ಲಿಯೇ ನಾನು ಆ ಶಿಲಾವರಣವನ್ನು ಭೇದಿಸಿಕೊಂಡು ಮೇಘದ ಮರೆಯಿಂದ ಹೊರಗೆ ಬಂದ ಸೂರ್ಯನಂತೆ ಹೊರಕ್ಕೆ ಬಂದೆನು. ನನ್ನನ್ನು ಕಂಡು ಬಂಧುಗಳೆಲ್ಲರೂ ಪರಮ ಸಂತೋಷ ಭರಿತರಾದರು. ಆದರೆ ಮೃತಪ್ರಾಯವಾಗಿ ನಡುಗುತ್ತಿದ್ದ ನನ್ನ ರಥಾಶ್ವಗಳನ್ನು ನೋಡಿ ನನ್ನ ಸಾರಥಿಯು ಕಾಲೋಚಿತವಾದ ಮಾತಿನಿಂದ ನನ್ನೊಡನೆ ಹೀಗೆಂದು ಹೇಳಿದನು. ಓ ವೃಷ್ಣಿವಂಶೋತ್ತಮ, ಅದು ಇದಿರಾಗಿ ನಿಂತಿರುವ ಸೌಭಪತಿಯಾದ ಸಾಲ್ವನನ್ನು ಚೆನ್ನಾಗಿ ನೋಡು. ಇವನಲ್ಲಿ ನೀನು ಇದುವರೆಗೆ ಅಲಕ್ಷ್ಯವಾಗಿದ್ದುದು ಸಾಕು. ದೃಢ ಪ್ರಯತ್ನವನ್ನು ಮಾಡಿ ಅವನನ್ನು ತೀರಿಸಿಬಿಡು. ಓ ಮಹಾಬಾಹು, ಈ ದುಷ್ಟನಲ್ಲಿ ಮೃದುತ್ವವನ್ನು ದಾಕ್ಷಿಣ್ಯವನ್ನು ನೀನು ತೋರಿಸಲೇಬಾರದು. ಇವನನ್ನು ಈಗಲೇ ನಾಶ ಮಾಡಿ ಬಿಡಬೇಕು. ಅವನನ್ನು ಜೀವದಿಂದ ಬಿಡಬಾರದು. ಸರ್ವ ಪ್ರಯತ್ನದಿಂದ ಅವನನ್ನು ತೀರಿಸಿಬಿಡು. ಶತ್ರುವು ಬಲಹೀನನಂತೆ ತೋರಿದರು, ಕಾಲ ಮೇಲೆ ಬಿದ್ದವನಾದರೂ, ಲಕ್ಷ್ಯವಾಗಿ ಭಾವಿಸಲ್ಪಡತಕ್ಕ ಸ್ಥಿತಿಯಲ್ಲಿದ್ದರೂ ಅವನನ್ನು ಉದಾಸೀನ ಮಾಡಬಾರದು. ಇನ್ನು ಕಣ್ಣಿದಿರಾಗಿ ಯುದ್ಧಕ್ಕೆ ಬಂದು ನಿಂತವನ ವಿಷಯದಲ್ಲಿ ಹೇಳತಕ್ಕುದೇನು? ಓ ಪುರುಷ ಸಿಂಹ, ಆದುದರಿಂದ ನೀನು ಇವನನ್ನು ಸರ್ವ ಪ್ರಯತ್ನದಿಂದ ಈಗಲೇ ಕೊಂದು ಬಿಡಬೇಕು. ಮೊದಲಿನಂತೆ ಕಾಲ ವಿಳಂಬವನ್ನು ಮಾಡಬಾರದು. ಹಿಂದೆ ಅನೇಕ ವರ್ಷಗಳವರೆಗೆ ಪರಶುರಾಮನನ್ನು ಜಯಿಸಿದ ಈ ಸೌಭನನ್ನು ಯಾರು ತಾನೇ ಕೊಲ್ಲಬಲ್ಲರು? ಈಗ ನಿನ್ನನ್ನು ಬಿಟ್ಟರೆ ಇವನನ್ನು ವಧಿಸುವವರೇ ಇಲ್ಲ. ಇವನು ನಿನ್ನನ್ನೇ ಎದುರಿಸಿ ನಿನ್ನ ಮೇಲೆ ಕೈ ಎತ್ತಿರುವನು. ನಿನ್ನ ದ್ವಾರಕೆಯನ್ನೆಲ್ಲ ನಾಶ ಮಾಡಿದವನು. ಇವನನ್ನು ಜಯಿಸುವ ವಿಷಯದಲ್ಲಿ ನೀನು ಇಷ್ಟು ಮೃದುತ್ವವನ್ನು ತೋರಿಸಿ ವಿಳಂಬ ಮಾಡುವುದು ಉಚಿತವಾಗಿ ತೋರಲಿಲ್ಲ. ಇವನು ನಿನಗೆ ದಯಾರ್ಹನೂ ಅಲ್ಲ, ಸ್ನೇಹಿತನೂ ಅಲ್ಲ ಎಂದನು. ಓ ಕೌಂತೇಯ, ಸಾರಥಿಯ ಮಾತು ಯುಕ್ತವೆಂದು ನನಗೆ ತೋರಿತು. ಸಾಲ್ವನನ್ನು ಕೊಲ್ಲುವುದಕ್ಕೂ ಸೌಭವನ್ನು ಕೆಳಕ್ಕೆ ಕೆಳಗೆ ಕೆಡಹುವುದಕ್ಕೂ ನಾನು ದೃಢ ಸಂಕಲ್ಪವನ್ನು ಮಾಡಿದೆನು. ಆಗ ಸಾರಥಿಯಾದ ದಾರುಕನೊಡನೆ ಒಂದು ಮುಹೂರ್ತದವರೆಗೆ ನೋಡುತ್ತಿರು ಎಂದು ಹೇಳಿ ಒಡನೆಯೇ ಆಗ್ನೇಯಾಸ್ತ್ರವನ್ನು ಅಭಿಮಂತ್ರಿಸಿ ಬಿಲ್ಲಿನಲ್ಲಿ ಸೇರಿಸಿದನು. ಆ ದಿವ್ಯಾಸ್ತ್ರದ ಶಕ್ತಿಯನ್ನು ಕೇಳಬೇಕೇ? ಅದು ಯಾರಿಗೂ ದುರ್ಭೇದ್ಯವಾದುದು. ಅಧಿಕ ವೀರ್ಯದಿಂದಲೂ ತೇಜಸ್ಸಿನಿಂದಲೂ ಎಂತಹ ಶತ್ರುಗಳನ್ನಾದರೂ ಧ್ವಂಸ ಮಾಡತಕ್ಕದು. ಎಷ್ಟೋ ಯಕ್ಷ ರಾಕ್ಷಸರನ್ನು, ಅಸುರರನ್ನು, ಮ್ಲೇಚ್ಛ ರಾಜರನ್ನು ನಿಮಿಷ ಮಾತ್ರದಲ್ಲಿ ಭಸ್ಮೀಭೂತವಾಗಿ ಮಾಡಬಲ್ಲದು. ಕಾಲಾಂತಕನಿಗೆ ಸಮಾನವಾದುದು, ನಿರ್ದುಷ್ಟವು, ಎಣೆಯಿಲ್ಲದುದು, ತೀಕ್ಷ್ಣ ಧಾರೆಯುಳ್ಳದ್ದು ಆದ ನನ್ನ ಚಕ್ರಾಯುಧವನ್ನು ಅದರಲ್ಲಿ ಅಭಿಮಂತ್ರಿಸಿಟ್ಟು ಅದನ್ನು ನೋಡಿ, ಓ ಸುದರ್ಶನವೇ, ಈಗ ನನ್ನನ್ನು ಎದುರಿಸಿದ ಎಲ್ಲ ಶತ್ರುಗಳನ್ನು, ಆ ಸೌಭವನ್ನು ಈಗಲೇ ನಿನ್ನ ವೀರ್ಯದಿಂದ ನಾಶಗೊಳಿಸು ಎಂದು ನಿಯಮಿಸಿ ಸಾಲ್ವನ ಮೇಲೆ ಅದನ್ನು ಪ್ರಯೋಗಿಸಿದೆನು.
ವೇಗದಿಂದ ಹೋಗುತ್ತಿದ್ದ ಆ ಚಕ್ರವು ಜ್ವಲಿಸುವ ಪ್ರಳಯ ಸೂರ್ಯನಿಗೆ ಸಮಾನವಾಗಿ ಕಾಣಿಸಿತು. ಸುದರ್ಶನವು ಒಡನೆಯೇ ಆ ಸೌಭ ನಗರದ ಮೇಲೆ ಬಿದ್ದು ಗರಗಸವು ಮರದ ತುಂಡನ್ನು ಹೇಗೋ ಹಾಗೆ ಅದನ್ನು ಎರಡು ತುಂಡಾಗಿ ಭೇದಿಸಿಬಿಟ್ಟಿತು. ಒಡನೆ ಆ ಸೌಭನಗರವು ರುದ್ರನ ಬಾಣದಿಂದ ಭೇದಿಸಲ್ಪಟ್ಟ ತ್ರಿಪುರದಂತೆ ತುಂಡಾಗಿ ಕೆಳಗೆ ಬಿದ್ದಿತು. ಸೌಭವು ಬಿದ್ದ ಕೂಡಲೇ ನಾನು ಪ್ರಯೋಗಿಸಿದ್ದ ಸುದರ್ಶನ ಚಕ್ರವು ಹಿಂತಿರುಗಿ ನನ್ನ ಕೈಗೆ ಬಂದು ಸೇರಿತು. ತಿರುಗಿ ನಾನು ಆ ಚಕ್ರವನ್ನು ಕುರಿತು ಆ ಸಾಲ್ವನನ್ನು ತೀರಿಸಿಬಿಡು ಎಂದು ಹೇಳಿ ತಿರುಗಿ ಪ್ರಯೋಗಿಸಿದೆನು. ಒಡನೆಯೇ ಆ ಚಕ್ರವು ನನ್ನ ಮುಂದೆ ಭಯಂಕರವಾದ ಗದೆಯನ್ನು ತಿರುಗಿಸುತ್ತಾ ಬರುವ ಸಾಲ್ವನ ಮೇಲೆ ಬಿದ್ದು ಅವನನ್ನು ಎರಡು ತುಂಡಾಗಿ ಮಾಡಿ ತೇಜೋ ವಿಶೇಷದಿಂದ ಪ್ರಕಾಶಿಸಿತು. ಸಾಲ್ವನು ಹತನಾದೊಡನೆ ಅವನ ಕಡೆಯ ಅಸುರರೆಲ್ಲರೂ ಭಯಪಟ್ಟು ನನ್ನ ಬಾಣ ಜ್ವಾಲೆಯನ್ನು ತಡೆದು ನಿಲ್ಲಲಾರದೆ ಹಾಹಾಕಾರ ಮಾಡುತ್ತಾ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಒಡನೆಯೇ ನಾನು ಕೆಳಗೆ ಬಿದ್ದ ಆ ಸೌಭದ ಸಮೀಪದಲ್ಲಿ ರಥವನ್ನು ನಿಲ್ಲಿಸಿ ನನ್ನ ಮಿತ್ರರೆಲ್ಲರೂ ಸಂತೋಷ ಪಡುವಂತೆ ಶಂಖ ಧ್ವನಿಯನ್ನು ಮಾಡಿದೆನು. ಆಗ ಆ ಸೌಭನಗರದ ದುಸ್ಥಿತಿಯನ್ನು ಕೇಳಬೇಕೆ? ಮೇರು ಶಿಖರಕ್ಕೆ ಸಮಾನವಾದ ಉಪ್ಪರಿಗೆಗಳು ಗೋಪುರಗಳು ಮುರಿದು ಆ ನಗರವು ಚಕ್ರ ಜ್ವಾಲೆಯಿಂದ ಉರಿಯುತ್ತಿತ್ತು. ಆ ಭಯಂಕರ ಸ್ಥಿತಿಯನ್ನು ನೋಡಿ ಸ್ತ್ರೀಯರೆಲ್ಲರೂ ಓಡಿದರು. ಧರ್ಮರಾಜ, ಹಿಂದೆ ನಾನು ಯುದ್ಧದಲ್ಲಿ ಸಾಲ್ವನನ್ನು ಕೊಂದು ಅವನ ಸೌಭವನ್ನು ನಾಶ ಮಾಡಿ ಅಲ್ಲಿಂದ ಅನರ್ಥ ದೇಶಕ್ಕೆ ಹಿಂತಿರುಗಿ ಬಂದೆನು. ಈ ಕಾರಣಕ್ಕಾಗಿಯೇ ನಾನು ಹಸ್ತಿನಾವತಿಗೆ ಬರಲು ಸಾಧ್ಯವಾಗಲಿಲ್ಲ. ನಾನು ಮಾತ್ರ ಅಲ್ಲಿಗೆ ಬಂದಿದ್ದ ಪಕ್ಷದಲ್ಲಿ ದುರ್ಯೋಧನನು ಇದುವರೆಗೆ ಜೀವದೊಂದಿಗೆ ಇದ್ದಿರಲಾರನು. ಕಪಟ ದ್ಯೂತವು ನಡೆಯುವುದಕ್ಕೂ ಅವಕಾಶವಿರುತ್ತಿರಲಿಲ್ಲ. ಇನ್ನು ಮೇಲೆ ಮಾಡುವುದೇನು? ಅಣೆಕಟ್ಟು ಮುರಿದ ಮೇಲೆ ಅದು ಹೇಗೆ ನೀರನ್ನು ತಡೆಯಬಲ್ಲದು? ಪುರುಷೋತ್ತಮನು ನಿತ್ಯೈಶ್ವರ್ಯ ಸಂಪನ್ನನೂ ಆದ ಶ್ರೀಕೃಷ್ಣನು ಧರ್ಮರಾಜನೊಡನೆ ಹೀಗೆಂದು ಹೇಳಿ ಅವನಿಗೆ ತಲೆಬಗ್ಗಿ ನಮಸ್ಕರಿಸಿ ಪಾಂಡವರ ಅನುಮತಿಯನ್ನು ಪಡೆದು ಅಲ್ಲಿಂದ ಹಿಂತಿರುಗಲು ಯತ್ನಿಸಿದನು. ಆಗ ಭೀಮನು ಅತಿ ಪ್ರೇಮದಿಂದ ಕೃಷ್ಣನ ತಲೆಯನ್ನು ಆಘ್ರಾಣಿಸಿದನು. ಅರ್ಜುನನು ಮಿತ್ರ ಭಾವದಿಂದ ಕೃಷ್ಣನನ್ನು ಆಲಂಗಿಸಿಕೊಂಡನು. ನಕುಲ ಸಹದೇವರಿಬ್ಬರು ಕೃಷ್ಣನ ಪಾದಗಳನ್ನು ಹಿಡಿದು ನಮಸ್ಕರಿಸಿದರು. ಧೌಮ್ಯನು ಕೃಷ್ಣನನ್ನು ಪೂಜಿಸಿದನು. ದ್ರೌಪದಿಯು ಕೃಷ್ಣನ ಮುಂದೆ ನಿಂತು ಕಣ್ಣೀರು ಬಿಡುತ್ತಾ ಅವನನ್ನು ಸತ್ಕರಿಸಿದಳು. ಹೀಗೆ ಪಾಂಡವರಿಂದ ಸತ್ಕೃತನಾದ ಕೃಷ್ಣನು ಸುಭದ್ರೆಯನ್ನು ಅಭಿಮನ್ಯುವನ್ನು ತನ್ನ ಸುವರ್ಣ ರಥದ ಮೇಲೆ ಏರಿಸಿಕೊಂಡು ತಾನು ರಥವನ್ನೇರಿದನು. ಮತ್ತೊಮ್ಮೆ ಪಾಂಡವರೆಲ್ಲರೂ ಮುಂದೆ ಬಂದು ರಥಾರೂಢನಾದ ಕೃಷ್ಣನಿಗೆ ನಮಸ್ಕರಿಸಿದರು. ಶೈಬ್ಯ ಸುಗ್ರೀವಗಳೆಂಬ ದಿವ್ಯಾಶ್ವಗಳ ಮೇಲೆ ಹೂಡಿದ ಆ ರಥವು ಕೂಡಲೇ ದ್ವಾರಕೆಗೆ ಬಂದು ಸೇರಿತು.
ಆಮೇಲೆ ಇತ್ತಲಾಗಿ ಧೃಷ್ಟದ್ಯುಮ್ನನು ತನ್ನ ತಂಗಿಯಾದ ದ್ರೌಪದಿಯ 5 ಮಂದಿ ಪುತ್ರರನ್ನು ಕರೆದುಕೊಂಡು ತನ್ನ ಪಾಂಚಾಲ ನಗರಕ್ಕೆ ಬಂದು ಬಿಟ್ಟನು. ಆಮೇಲೆ ಚೇದಿ ದೇಶಾಧಿಪತಿಯಾದ ಧೃಷ್ಟಕೇತುವು ಪಾಂಡವರನ್ನು ಕಂಡು ಆದರಿಸಿ ನಕುಲ ಪತ್ನಿಯಾದ ತನ್ನ ಸಹೋದರಿ ರೇಣುಕಮತಿಯನ್ನು ಕರೆದುಕೊಂಡು ತನ್ನ ಪಟ್ಟಣಕ್ಕೆ ಹೋದನು. ಆಗ ಸಹದೇವನ ಮೈದುನರಾದ ಕೇಕಯ ರಾಜರು ಪಾಂಡವರನ್ನು ಕಂಡು ಅವರ ಅನುಮತಿಯನ್ನು ಪಡೆದು ತಮ್ಮ ನಗರಕ್ಕೆ ಹಿಂತಿರುಗಿದರು. ಇಷ್ಟಾದರೂ ಅನೇಕ ಬ್ರಾಹ್ಮಣರು, ವೈಶ್ಯರು, ಪಾಂಡವರಲ್ಲಿ ಅನುರಕ್ತರಾದ ಅನೇಕ ಪುರಜನರು ಆ ಪಾಂಡವರನ್ನು ಬಿಟ್ಟು ಬರಲಾರದೆ ಅಲ್ಲಿಯೇ ನಿಂತಿದ್ದರು. ಪಾಂಡವರು ಎಷ್ಟೇ ಸಮಾಧಾನಗಳನ್ನು ಹೇಳಿ ಕಳುಹಿಸಿದರು ಅವರು ಬಿಟ್ಟು ಬರಲಿಲ್ಲ. ಓ ಜನಮೇಜಯ ರಾಜ, ಕಾಮ್ಯಕವನದಲ್ಲಿ ಮಹಾತ್ಮರಾದ ಆ ಪಾಂಡವರೆಲ್ಲರೂ ಸೇರಿದ್ದ ಸನ್ನಿವೇಶವು ಆಶ್ಚರ್ಯಕರವಾದ ನೋಟವಾಗಿದ್ದಿತು. ಧೀರ ಸ್ವಭಾವವುಳ್ಳ ಧರ್ಮರಾಜನು ಕೊನೆಗೆ ಆ ಬ್ರಾಹ್ಮಣರನ್ನೆಲ್ಲ ಸಮಾಧಾನಗೊಳಿಸಿ ಅವರ ಅನುಮತಿಯನ್ನು ಪಡೆದು ತನ್ನ ತಮ್ಮಂದಿರೊಡನೆ ಅಲ್ಲಿಂದ ಮುಂದೆ ಹೊರಡುವುದಕ್ಕಾಗಿ ರಥವನ್ನು ಸಿದ್ಧಪಡಿಸುವಂತೆ ಭೃತ್ಯರಿಗೆ ಆಜ್ಞಾಪಿಸಿದನು. ಇದು 22ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.